Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ಉಚಿತ ಭಾಗ್ಯಗಳ ಅಲೆಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಪ್ರಮುಖವಾಗಿ ಅನ್ನಭಾಗ್ಯದ ಯೋಜನೆಯ ಹತ್ತು ಕೆಜಿ ಅಕ್ಕಿ ಜನರಲ್ಲಿ ಆಶಾಭಾವನೆ ಹುಟ್ಟಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳಾಗಿ ಪರಿವರ್ತನೆಗೊಂಡವು. ಅನ್ನರಾಮಯ್ಯ ಎಂದೇ ಹೆಸರು ಹೊಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿನ ಕಳೆದಂತೆ ದುಡ್ಡಿನ ರಾಮಯ್ಯ. ಹೀಗಾಗಿ ಮಾತು ತಪ್ಪಿ ಜನರಿಗೆ ಪಂಗನಾಮ ಹಾಕಿದ್ದಾರೆ. ಕೊಟ್ಟ ಮಾತಿನಂತೆ ಜನರಿಗೆ ಅಕ್ಕಿ ವಿತರಣೆ ಮಾಡಿ, ಇಲ್ಲದಿದ್ದರೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪರವರು ಆರೋಪ ಮಾಡಿದರು.
ಕೊಡ್ತಾ ಇದ್ದಾರಂತ ಕೇಂದ್ರ ಇಡೀ ದೇಶಕ್ಕೆ ಎಂಬತ್ಮೂರು ಜ ಕೋಟಿ ಜನಕ್ಕೂ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಫ್ರೀ ಕೊಡ್ತಾ ಇದೆ. ಅದಲ್ಲದೆ ಬೇರೆ ರಾಜ್ಯಗಳಲ್ಲಿ ಎರಡು ಕೆ ಜಿ ಅಕ್ಕಿ, ಸಕ್ಕರೆ, ಬೇಳೆ ಎಲ್ಲ ಕೊಡ್ತಾ ಇದೆ. ತೆಲಂಗಾಣ ಪಕ್ಕದ ರಾಜ್ಯದಲ್ಲಿ ಕೊಡ್ತಾ ಇದೆ. ವಿಜಯವಾಡ ಹೋಗಿದ್ದೀನಿ, ಅಲ್ಲೂ ಕೊಡ್ತಾ ಇದ್ದಾರೆ. ಕೇರಳದಲ್ಲಿ ಕೊಡ್ತಾ ಇದ್ದಾರೆ, ಗೋವಾದಲ್ಲಿ ಕೊಡ್ತಾ ಇದ್ದಾರೆ. ನೀವು ಯಾಕೆ ಕೊಡೋಕ್ಕೇನು ತೊಂದರೆ? ಹನ್ನೊಂದು ಸಾವಿರ ಕೋಟಿ ಹೋದ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದ್ರೆ ಆಹಾರ ಇಲಾಖೆಗೆ ಅರ್ಧ ದುಡ್ಡು ಖರ್ಚಾಗಿಲ್ಲ. ಅದರಿಂದ ದಯಮಾಡಿ ಏನೇ ಸಮಸ್ಯೆಗಳಿದ್ರೂ ಬಗೆಹರಿಸ್ಕೊಳ್ಳಿ ನೀವು. ದಯಮಾಡಿ ಮುಂದಿನ ತಿಂಗಳಿಂದ ಮಾರ್ಚ್ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಕೊಡಬೇಕು ಅಂತ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾವೆ. ದಾಖಲಾತಿಗಳನ್ನು ಸಹ ಸಬ್ಮಿಟ್ ಮಾಡಿದ್ದೀವಿ ನಾವು. ಮಾಲೀಕರ ಬೇಡಿಕೆ ಏನೂ ಮಾಡಿಲ್ಲ ಸರ್ಕಾರ. ಈಗಾಗಲೇ ಈಗ ಕೊಡ್ತಾ ಇರೋದೇ ಕೇಂದ್ರ ಸರ್ಕಾರದ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಡಿ ಬಿ ಟಿ ಮುಖಾಂತರ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಈಗಾಗಲೇ ಮೂರ್ನಾಲ್ಕು ನಾಲ್ಕೈದು ತಿಂಗಳಾಗಿದೆ. ಡಿ ಬಿ ಟಿ ಮುಖಾಂತರ ಹಣನೂ ಸಹ ಕಾರ್ಡ್ದಾರಕ್ಕೆ ಸೇರ್ತಾ ಇಲ್ಲ. ಇದು ಸರ್ಕಾರದ ಗಮನಕ್ಕೆಲ್ಲ ತಂದಿದ್ದೀವಿ ನಾವು. ಎಷ್ಟು ಹೇಳಿದ್ರು ಅವರು ಪ್ರಸ್ತಾವನೆ ಹೋದ್ರೂ ಸದಾ ಅಕ್ಕಿ ಕೊಡಬೇಕು, ಸಕ್ಕರೆ ಕೊಡಬೇಕು, ಬೇಳೆ ಕೊಡಬೇಕು ಅಂತ ಪ್ರಸ್ತಾವನೆ ಹೋದರೂ ಸುಧಾ ಮಾನ್ಯ ಮುಖ್ಯಮಂತ್ರಿಯವರು ತಿರಸ್ಕಾರ ಮಾಡ್ತಾ ಇದ್ದಾರೆ. ನಾನು ಹೋದ ತಿಂಗಳು ಮುಖ್ಯಮಂತ್ರಿಯವ್ರನ್ನೇ ನೇರವಾಗಿ ನಾವು ನೇರವಾಗಿ ಮನವಿ ಕೊಟ್ವಿ. ನೋಡೋಣ ಬಿಡ್ರಿ, ಅಕ್ಕಿನ ದುಡ್ಡನ್ನೇ ಕೇಳ್ತಾ ಇದ್ದಾರೆ ಜನ ಅಂತ ಅಂದರು. ಸಮೀಕ್ಷೆನೂ ಸಹ ಮಾಡಿದ್ದಾರೆ. ಸಮೀಕ್ಷೆಯಲ್ಲಿ ತೊಂಬತ್ತೈದು ಪರ್ಸೆಂಟು ನಮಗೆ ದುಡ್ಡು ಬೇಡ, ಅಕ್ಕಿ ಕೊಡಿ ಅಂತ ಹೇಳಿದ್ದಾರೆ. ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ನೀವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಕೊಟ್ರ ಮಾಡಿದ್ರಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಂತ, ಎಲ್ಲಿ ಯಾರಿಗೆ ನಾಮ ಹಾಕಿದ್ರಿ, ಯಾರಿಗೆ ಅಕ್ಕಿ ಕೊಟ್ಟಿದ್ರಿ ನೀವು? ಕೇಂದ್ರ ಐದು ಕೆ ಜಿ ಅಕ್ಕಿ ಕೊಡೋದು ಬಿಟ್ಟು ಎಲ್ಲಿ ಕೊಟ್ಟಿದ್ದೀರ ನೀವು? ಅದು ಕೊಟ್ಟಿಲ್ಲ. ಈ ಜನ ಅಂತೂ ಕಾಯ್ತಾವ್ರೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿ, ಅವ್ರಿಗೆ ಪಾಠ ಕಲಿಸ್ತೀವಿ ಅಂತ. ಅದರಿಂದ ಈ ಬಜೆಟಲ್ಲಿ ಮುಂದಿನ ಅಧಿವೇಶನದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮುಂದಿನ ತಿಂಗಳಿಂದ ನೀವು ಹತ್ತು ಕೆ ಜಿ ಅಕ್ಕಿನ ಘೋಷಣೆ ಮಾಡಬೇಕು. ಆಗ ನಿಮ್ಗೆ ಕೊಟ್ಟಂಥ ಮಾತು ಉಳ್ಕತ್ತದೆ. ಸಿದ್ದರಾಮಯ್ಯನವರು ಅನ್ನಭಾಗ್ಯ ಅನ್ನರಾಮಯ್ಯ ಅಂತ ಹೆಸರು ತಗೊಂಡಿದ್ರು. ಈಗ ಡಿ ಬಿ ಟಿ ಮುಖಾಂತರ ದುಡ್ಡು ಕೊಡ್ಲಾಗಿ ದುಡ್ಡು ರಾಮಯ್ಯ ಆಗೋಗವ್ರೆ. ಡಿ ಬಿ ಟಿ ಮುಖಾಂತರ ದುಡ್ಡು ಕೊಡ್ತೀನಿ ಅಂತಾರೆ. ಹಂಗಂದ್ರೆ ದುಡ್ಡು ಕೊಟ್ಟರೆ ದುಡ್ಡು ರಾಮಯ್ಯ. ಅದರಿಂದ ನಿಮ್ಮ ಹೆಸರನ್ನ ಎರಡು ಸಾವಿರದ ಹದಿಮೂರರಲ್ಲಿ ಏನು ಕೊಡುಗೆ ಕೊಟ್ಟಿದ್ರಿ ಅದೇ ರೀತಿ ಕೇಂದ್ರ ಕೊಡೋಕೆ ರೆಡಿ ಇದೆಯಲ್ಲ, ನೀವು ಮೂವತ್ತ್ನಾಲ್ಕು ರೂಪಾಯಿ ಜನಗಳಿಗೆ ಯಾಕೆ ಕೊಡ್ತೀರಿ?
ಕೇಂದ್ರ ಇಪ್ಪತ್ತೆರಡುವರೆಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಕೊಡುತ್ತಿರುವ ಅಕ್ಕಿಯನ್ನು ತಮ್ಮದೆಂದು ಹೇಳಿಕೊಳ್ಳುತ್ತಿದ್ದೀರಿ. ಕೊಟ್ಟ ಮಾತಿನಂತೆ ಅಕ್ಕಿಯ ಜೊತೆ ಬೇಳೆ ಪದಾರ್ಥ, ದಿನಸಿ ಪದಾರ್ಥಗಳನ್ನು ವಿತರಣೆ ಮಾಡಿ ನಿಮಗೂ ಕೂಡ ಹೆಸರು ಬರುತ್ತದೆ. ಬಡ ಜನತೆಯು ಆಹಾರಕ್ಕಾಗಿ ಅಕ್ಕಿಗೆ ಕೊಡುವ ಮಹತ್ವ ದುಡ್ಡಿಗೆ ಕೊಡುವುದಿಲ್ಲ. ಭಾಗ್ಯಗಳ ಯೋಜನೆಯ ಅನ್ನಭಾಗ್ಯ ಯೋಜನೆ ನಿಮಗೆ ತಿರುಗುಬಾಣ ಆಗುವ ಮುಂಚೆ ಎಚ್ಚೆತ್ತುಕೊಂಡು ರಾಜ್ಯ ಪಡಿತರ ವಿತರಕರ ಜೊತೆಗೂಡಿ ಜನತೆಗೆ ಒಳ್ಳೆಯದು ಮಾಡಿ ಎಂದು ನಾಗಮಂಗಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಮ ಜೋಶಿ ಸಾಹೇಬರು ಮಾತಾಡಿದ್ದಾರೆ, ನಮ್ಮ ಸಾಕಷ್ಟು ಅಕ್ಕಿ ಲಭ್ಯ ಇದೆ, ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾಕೆ ಪರ್ಚೇಸ್ ಮಾಡಲ್ಲ? ಉದ್ದೇಶ ಏನು? ಯಾಕೆ ಕಾರಣದಾರರಿಗೆ ಈಗಾಗಲೇ ಡಿ ಬಿ ಟಿ ಮುಖಾಂತರ ಕೊಡೋ ದುಡ್ಡು ಐದಾರು ತಿಂಗಳಾಗಿದೆ, ಆ ದುಡ್ಡು ಸರ್ಕಾರ ಉಳಿತಾ ಇದೆ ನೂರಾರು ಕೋಟಿ. ಅದರಿಂದ ನೀವು ಮಾತಕ್ಕೆ ತಪ್ಪಲ್ಲ ಅನ್ನೋದಾದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾವು ಯಾವ ಗ್ಯಾರಂಟಿನೂ ನಿಲ್ಲಿಸಲ್ಲ, ಎಲ್ಲ ಮುಂದುವರಿತದೆ ಅಂತ. ಆರು ತಿಂಗಳಿಗೆ ಒಂದ್ಸಲ ಗ್ಯಾರಂಟಿ ಮುಂದುವರಿಸ್ತೀರಾ? ಅದರಿಂದ ಇವತ್ತಲೇ ನೀವು ಫೈವ್ ತರ್ ಸೈನ್ ಹಾಕಿ ಮುಂದಿನ ಮಾರ್ಚ್ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ವ್ಯವಸ್ಥೆನ ನೀವು ಒತ್ತಾಯ ಮಾಡಬೇಕು ಮಾಡಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಜನ ನಿರೀಕ್ಷೆ ಪಟ್ಟಿದ್ದಾರೆ, ಜನ ಕಾಯ್ತಾ ಇದ್ದಾರೆ, ಈ ಈ ಅಧಿ ಇದರಲ್ಲಿ ಬಜೆಟ್ನಲ್ಲಿ ಏನಾರು ಘೋಷಣೆ ಮಾಡ್ಬೋದು ಅಂತ. ದಯಮಾಡಿ ನೀವು ಅಕ್ಕಿ ಜೊತೆ ಸಕ್ಕರೆ, ಕಾಳು, ಉಪ್ಪು, ಬೇಳೆ ಏನು ಬೇಕಾದ್ರೂ ಕೊಡಿ. ಎರಡು ಸಾವಿರದ ಹದಿಮೂರಲ್ಲಿ ಏನು ಕೊಟ್ಟಿದ್ರಿ ಅದನ್ನು ಕೊಡಿ. ಜನ ಇಷ್ಟಪಡ್ತಾರೆ, ಖುಷಿ ಪಡ್ತಾರೆ, ನಿಮ್ಮ ಹೆಸರನ್ನು ಹೇಳ್ತಾರೆ. ಸರಿಯಾಗಿ ನಡೆದಿದ್ರೆ ತಿರುಬಾಣ ಆಗಲೇಬೇಕಲ್ವಾ? ಮಾಡ್ತಾರೆ ಜನ. ಏನು ದಡ್ರ? ಅದು ಭಾಗ್ಯಗಳಲ್ಲಿ ನಾವು ಭಾಗ್ಯಗಳ ಕೊಡ್ತೀವಿ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡಾದ್ಮೇಲೆ ಅದನ್ನು ಕೊಡಲಿಲ್ಲ ಅಂತಂದರೆ ಫೇಲ್ ಆದಾಗ ಜನ ರಿವರ್ಸ್ ಆಗಲ್ವಾ? ಅದು ಸಹಜ. ಯಾವುದೇ ಪಾರ್ಟಿ ಆಗಲಿ ಮಾತು ತಪ್ಪಿದ್ರೆ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.